Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ. ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ ಅನ್ಕೊಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ನೀವೇನಾದರೂ ನನ್ನ ಚಾನಲಿಗೆ ಹೊಸಬರಾಗಿ ನೋಡ್ತಾ ಇದ್ದೀರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬೆಲ್ ಬಟನ್ನ ಟ್ಯಾಪ್ ಮಾಡಿರಿ. ಯಾಕಂತಂದ್ರೆ ನಾನು ಹಾಕೋ ನೋಟಿಫಿಕೇಶನ್ ಡೈರೆಕ್ಟ್ ನಿಮ್ಮ ಯೂಟ್ಯೂಬ್ ಅಕೌಂಟಿಗೆನ ಬರ್ತಾವೆ. ಯೂಟ್ಯೂಬ್ ತೆಗೆದ್ರಂದ್ರೆ ಫಸ್ಟ್ ನನ್ನ ವಿಡಿಯೋನ ಬರ್ತಾವೆ. ಹೈರಿಂಗ್ ಆಗಲಿ ಮತ್ತು ಒಳ್ಳೆ ನನ್ನ ವ್ಲಾಗ್ ಆಗಲಿ ಎಲ್ಲ ಬರ್ತಾವೆ. ಯಾರು ಸ್ಕಿಪ್ ಮಾಡಬೇಡ್ರಿ, ವಿಡಿಯೋ ಎಂಡ್ ತನಕ ನೋಡ್ರಿ. ಇದು ನಮ್ಮ ಧಾರವಾಡ ಜಿಲ್ಲೆ, ಧಾರವಾಡ ತಾಲೂಕು, ಬೇಲೂರು ಇಂಡಸ್ಟ್ರಿಯಲ್ ಏರಿಯಾದಾಗ ಈ ಕಂಪ್ನಿ ಐತಿ. ಆ ಕಂಪ್ನಿದ ಏಜೆನ್ಸಿ ಅಂದ್ರೆ ಕಾಂಟ್ರಾಕ್ಟರ್ ವತಿಯಿಂದ ಹೈರಿಂಗ್ ನಡೆಯಾಕತೈತಿ. ಬೆಸ್ಟ್ ಸ್ಯಾಲ್ರಿ ಐತಿ. ಅದ್ರ ಬಗ್ಗೆ ಈಗ ನಾವು ಮಾತಾಡೋಣ. ಇದೊಂದು ನ್ಯಾಪ್ಸ್ ಹೈರಿಂಗ್ ಎಲ್ಲಿ ನಡೆಯಾಕತೈತಿ ಅಂತಂತಂದ್ರೆ ಇದಕ್ಕೆ ಫ್ರೆಷರ್ ಆಗಿರ್ಬೇಕು. E S I P F ಎಲ್ಲಿಯೂ ಕಟ್ ಆಗಿರಬಾರ್ದು. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಕೇಳ್ಕೊರಿ, ಇಂಪಾರ್ಟೆಂಟ್ ನೋಟ್ಸ್ ಇದೆ. ನೀವೇನಾದರೂ ಫ್ರೆಷರ್ ಆಗಿದ್ರಿ ಅಂದ್ರೆ loading, unloading, scanning, picking, packing ಇವನ್ನ ನೀವು ಕಲಿಬೇಕು, ಮಾಡಬೇಕು ಅಂತ ಕೆಲಸ ನಿಮಗೇನಾದರೂ ಅನಿಸ್ತಿದ್ದಂದ್ರೆ, ಕೆಲಸ ಹುಡ್ಕಾತಿದ್ರಿ ಅಂದ್ರೆ ಫ್ರೆಷರಿಗೆ ಮಾತ್ರ ಈ ಕೆಲಸ ಐತಿ ನೋಡ್ರಿ. ಅದೆಷ್ಟೋ ಮಂದಿ ಕೆಲಸ ಇಲ್ಲದ ಅಡ್ಡಾಡ ಅಂತಾರೆ. ಎಜುಕೇಶನ್ ಹೈ ಆದವ್ರ ಸತ್ಯಕ್ಕೆ ಏನೋ ಒಂದು ಕೆಲಸ ಸಿಗ್ಬೋದು ನನ್ನಿಂದ ಅಂತ ಕೆಲಸ ಎಕ್ಸೆಪ್ಟೇಷನ್ ಇಟ್ಕೊಂಡವ್ರಿಗೆ ಇದು ಬೆಸ್ಟ್ ಐತಿ, ಫ್ರೆಷರ್ಸಿಗೆ ಮಾತ್ರ. ನೀವೇನಾದರೂ ಧಾರವಾಡ ಜಿಲ್ಲಾ, ಧಾರವಾಡ ತಾಲೂಕು ಒಳಗನ ನೀವು ಸರೌಂಡಿಂಗ್ ಕೆಲಸ ಹುಡ್ಕಾತಿದ್ರಿ ಅಂದ್ರೆ ಇದು ಬೆಸ್ಟ್ ಕೆಲಸ ಐತಿ, ಮಿಸ್ ಮಾಡ್ಕೋಬೇಡ್ರಿ. ಇದೊಂದು ಕಾಂಟ್ಯಾಕ್ಟ್ ಅಂದ್ರೆ ಇದೊಂದು ವೆಂಡರ್ ನಿಮ್ಗೆ ಫ್ರೆಷರ್ಸ ಯಾಕೆ ಪಿಕ್ ಮಾಡಕತ್ತೈತಪ್ಪ ಅಂತಂತಂದ್ರೆ ಗೋರ್ಮೆಂಟ್ ಕಡೆಯಿಂದ ನ್ಯಾಪ್ಸ್ ಅಂತ ಕೆಲಸ ಒಂದೈತಿ, N A P S portal ಅಂತ ಕೆಲಸ ನಿಮ್ಗೆ ಆಲ್ರೆಡಿ ಗೊತ್ತೈತಿ. ಅದ್ರ ಬಗ್ಗೆ ನಾನು ಹೆಚ್ಚಿನದಾಗಿ ತಿಳಿಸ್ತೀನಿ ಇನ್ ಅದ್ರ ಬಗ್ಗೆ. ಎನ್ ಎ ಪಿ ಎಸ್ ಅಂದ್ರೆ ನ್ಯಾಷನಲ್ ಪ್ರಮೋಷನ್ ಸ್ಕೀಮ್ ಅಂತ ಕೆಲಸ ಅದ ಬರ್ತೈತಿ. ನ್ಯಾಷನಲ್ ಅಪ್ರೆಂಟಿಸ್ ಪ್ರಮೋಷನ್ ಸ್ಕೀಮ್ ಅಂತ ಕೆಲಸ ಬರ್ತೈತಿ. ಗೋರ್ಮೆಂಟ್ದವ್ರ ಇದನ್ನ ಹೈರಿಂಗ್ ಮಾಡ್ಯಾರ. ಅಂದ್ರೆ ಸೆಂಟ್ರಲ್ ಗೋರ್ಮೆಂಟಿಂದ ಮಾನ್ಯ ಶ್ರೀ ನಮ್ಮ ನರೇಂದ್ರ ಮೋದಿ ಅವ್ರ ಯುವಕರಿಗೆ ಯುವಕರಿಗೆ ಕೆಲಸ ಸಿಗಲಿ ಅಂತ ಕೆಲಸ ಇದನ್ನು ಎಲ್ಲ ಕಂಪನಿಗೂ ಕಳಿಸಿದಾರೆ. ಅಂದ್ರೆ ಅವ ಸಪ್ರೇಟ್ ಕೋಟಾನೇ ಇರ್ತೈತಿ. ಇದು ಒಂದು ವರ್ಷದ ಕಾಂಟ್ಯಾಕ್ಟ್ ಆಗಿರೋದ್ರಿಂದ ನೀವು ಇದನ್ನು ಆರಾಮ ಒಂದು ವರ್ಷ ಮಾಡ್ಕೋಬೋದು. ಇದೊಂದು ಕಂಪ್ನಿ ಒಳಗೆ ಎರಡು ತಿಂಗಳಾಗಲಿ ಮೂರು ತಿಂಗಳಾಗಲಿ ತೆಗೆದೋಗಿತಾರ ಬಿಡೋಣ ಅಂತ ಕೆಲಸ ನೀವು ಅಂದ್ರೆ ಅದೆಲ್ಲ ಸುಳ್ಳು. ನೀವೇನಾದರೂ ಪ್ರೆಷರ್ ಆಗಿದ್ರಿ ಅಂದ್ರೆ ಒಂದು ವರ್ಷ ಫುಲ್ಫಿಲ್ ಮಾಡ್ಬೋದು. ಆಮೇಲೆ ನೀವೇನಾದರೂ ಚಲೋ ಕೆಲಸ ಮಾಡತ್ತಿದ್ರಿ ಅಂದ್ರೆ ಅಲ್ಲೇ ಕಂಟಿನ್ಯೂ ಮಾಡ್ಕೊತ ಹೋಗ್ಬೋದು ಕೆಲಸನ. ನಿಮ್ಗೆ ಇನ್ನೊಮ್ಮೆ ಕ್ಲಿಯರಾಗಿ ಹೇಳ್ಬೇಕಂದ್ರೆ ಆಗಳಿದ ಹಿಂದಿನ ಶಾರ್ಟ್ ಒಳಗೆ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದಾವೆ, ಅದನ್ನು ಕ್ಲಿಯರಾಗಿ ಹೇಳ್ತೀನಿ. ಏನಪ್ಪ ಅಂತಂತಂದ್ರೆ ಎನ್ ಎ ಪಿ ಎಸ್ ಅಂತ ಕೆಲಸ ಒಂದು ಗೌರ್ಮೆಂಟ್ದವರು ಪೋರ್ಟಲ್ ಮಾಡಿದ್ದಾರೆ ಸೆಂಟ್ರಲ್ ಗೌರ್ಮೆಂಟಿಂದ. ಮೋದಿಯವರು ಯೂತ್ಸಿಗೆ ಕೆಲಸ ಸಿಗಲಿ, ಪ್ರೈವೇಟ್ ಕಂಪ್ನಿಗಳೊಳಗೆ ದೊಡ್ಡ ದೊಡ್ಡ ಕಂಪ್ನಿ ಒಳಗೆ ಕೆಲಸ ಸಿಗಲಿ, ಅಲ್ಲಿ ಪ್ರೊಸೀಜರ್ ಕಲೀಲಿ, ಸ್ವಲ್ಪ ದುಡ್ಡು ಮಾಡ್ಕೊಲಿ ಅಂತ ಕೆಲಸ ಮೋದಿಯವ್ರ ಕಡೆಯಿಂದ ಇದೊಂದು ಲಿಂಕನ್ನು ಎಲ್ಲ ಕಂಪ್ನಿಗಳಿಗೂ ಸ್ಪ್ರೆಡ್ ಆಗಿರ್ತೈತಿ. ಎನ್ ಎ ಪಿ ಎಸ್ ಅಂತ ಕೆಲಸ, ನ್ಯಾಷನಲ್ ಅಪ್ರೆಂಟಿಸ್ ಪ್ರಮೋಷನ್ ಸ್ಕೀಮ್ ಅಂತ ಕೆಲಸ. ಇದೊಂದು ಸ್ಕೀಮ್ ಒಳಗೆ ಸ್ಯಾಲ್ರಿ ಕಂಪ್ನಿಯವ್ರು ಎಷ್ಟು ಕೊಡ್ತಾರೋ ನಿಮ್ಮ ಇಪ್ಪತ್ತಾರು ಹಾಜರಿ ಫುಲ್ ಅಟೆಂಡೆನ್ಸಿಗೆ ಹದಿನಾರು ಸಾವಿರ, ಹದಿನಾರುವರೆ ಸಾವಿರ ಕೊಡ್ತಾರೆ. ಗೌರ್ಮೆಂಟ್ ಕಡೆಯಿಂದನೂ ಹದಿನೈದು ನೂರು ರೂಪಾಯಿ ಬರ್ತೈತಿ. ಟೋಟಲ್ ಆಗಿ ಒಂದು ಹದಿನೆಂಟು ಸಾವಿರ ರೂಪಾಯಿ ನಿಮ್ದು ಸ್ಯಾಲ್ರಿ ಆಕೈತಿ ಇಪ್ಪತ್ತಾರು ಹಾಜರಿಗೆ. ಇದೊಂದು ಕಂಪ್ನಿ ಒಳಗೆ ಯಾವ ವೆಂಡರ್ ನಿಮಗೆ ಹೈರಿಂಗ್ ಮಾಡಕತ್ತೈತಪ್ಪ ಅಂತಂದ್ರೆ ಜರ್ರಿಕಾಟ್ ಆಗಲಿ, ಅವಂತ ಕಾಂಟ್ಯಾಕ್ಟ್ ಆಗಲಿ ನಿಮ್ಗೆ ಹೈರಿಂಗ್ ಮಾಡ್ಕೋಕತ್ತೈತಿ. ಅದು ಫ್ರೆಷರ್ಸ್ನ ಅಷ್ಟೇ ರೀ. ಸ್ಯಾಲ್ರಿ ಬಗ್ಗೆ ಕ್ಲಿಯರೆನ್ಸ್ ಕೊಟ್ಟೆನಂತ ಅನ್ಕೊಂತೀನಿ. ಇನ್ನೊಮ್ಮೆ ಹೇಳಬೇಕಪ್ಪ ಅಂತಂದ್ರೆ, ಇನ್ನು ಇದ ವೆಂಡರ್ ಒಳಗೆ ಸ್ಯಾಲ್ರಿ ಎಷ್ಟು ಇರ್ತೈತಪ್ಪ ಅಂತಂದ್ರೆ ಹದಿನಾರುವರೆ ಸಾವಿರ ರೂಪಾಯಿ ಇರ್ತೈತಿ ಫುಲ್ ಅಟೆಂಡೆನ್ಸಿಗೆ. ತಿಂಗಳ ಮೂವತ್ತು ದಿವಸ ಅದಾವಂದ್ರೆ ನಾಲ್ಕು ವೀಕ್ಲಿ ಆಫ್ ಇರ್ತೈತಿ. ಅದು ಸಂಡೇಗೆ ಇರೋದಿಲ್ಲ. ಸೋಮವಾರ ಆದರೂ ಆಗ್ಬೋದು, ಶನಿವಾರ ಆದರೂ ಆಗ್ಬೋದು, ನಿಮ್ಮ ನಸೀಬಿತ್ತು ಅಂದ್ರೆ ಸಂಡೇನೂ ಆಗ್ಬೋದು. ಅದು ಆರು ದಿವ್ಸಕ್ಕೊಮ್ಮೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡ್ತಾರೆ. ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಹತ್ತು ದಿವಸದೊಳಗೆ ಇಲ್ಲ ಒಂಬತ್ತು ಒಂಬತ್ತು ದಿವಸದೊಳಗೆ ಒಂದು ವೀಕ್ಲಿ ಅಪ್ಪ ತಗೊಳ್ಳೇಬೇಕು, ಕೊಟ್ಟೆ ಬಿಡ್ತಾರೆ. ಕೆಲಸ ಲೋಡಿಂಗ್, ಅನ್ಲೋಡಿಂಗ್, ಸ್ಕ್ಯಾನಿಂಗ್, ಪಿಕ್ಕಿಂಗ್ ಮತ್ತು ಒಳ್ಳೆ ಸಾರ್ಟಿಂಗ್ ಅಂತ ಕೆಲಸ ಇರ್ತೈತಿ. ಏನು ಹೇಳಿದ್ರು ಮಾಡ್ತೇವಣ್ಣ ಅಂತ ಅನ್ನೋರು ಈ ಕೆಲಸಕ್ಕೆ ನೀವು ಅಪ್ಲೈ ಮಾಡ್ಬೋದು. ಸ್ಯಾಲ್ರಿದು ಹೇಳಿದೆ ನಿಮ್ಗೆ, ಹದಿನಾರುವರೆ ಸಾವಿರ ಸ್ಯಾಲ್ರಿ ಕೊಡ್ತಾರೆ ಮತ್ತು ಒಳ್ಳೆ ಗೌರ್ಮೆಂಟ್ದವ್ರು ಒಂದು ಹದಿನೈದು ನೂರು ರೂಪಾಯಿ ಕೊಡ್ತಾರೆ. ಎಲ್ಲ ಸೇರಿ ಒಂದು ಹದಿನೆಂಟು ಸಾವಿರ ರೂಪಾಯಿ ಸ್ಯಾಲ್ರಿ ನಿಮ್ಗೆ ತಿಂಗಳ ಬಂದ ಕ್ರೆಡಿಟ್ ಆಕೈತಿ. ಈ ಒಂದು ನ್ಯಾಪ್ಸ್ ಸ್ಕೀಮಲ್ಲಿ ನಾವು ಲಾಗಿನ್ ಆದೀವಪ್ಪ ಅಂತಂತಂದ್ರೆ ಮತ್ತು ಒಳ್ಳೆ ರಿಜಿಸ್ಟರ್ ಮಾಡಿದೀವಿ, ಕೆಲ್ಸಕ್ಕೆ ಹೊಂಟೀವಿ, ಒಂದು ದಿವಸ ಬಿಡ್ಲಂಗನು ಪರ್ಫಾರ್ಮೆನ್ಸ್ ಚಲೋ ಇತ್ತಪ್ಪ ಅಂತಂತಂದ್ರೆ ಬೆಸ್ಟ್ ಅಪಾರ್ಚುನಿಟಿ ಐತಿ ನಿಮಗೆ. ಹೆಲ್ತ್ ಬೆನಿಫಿಟ್ಸ್ನು ಐತಿ. ಯಾವುದೇ E S I A P F ಇರೋದಿಲ್ಲ. ಇದೊಂದು ನೀವು ಲಾಗಿನ್ ಆದ್ರೆ ಅಂದ್ರೆ ಒಂದು ವರ್ಷದ ಕಾಂಟ್ರಾಕ್ಟ್ ಇರೋದ್ರಿಂದ ಸ್ಯಾಲ್ರಿ ಸ್ವಲ್ಪ ಹೈಕ್ ಇರ್ತೈತಿ, ಇಪ್ಪತ್ತು ಸಾವಿರ ತನಕನೂ ದುಡಿಬೋದು. ಹಾಗಾಗಿ ನಾನು ಹೇಳ್ತಿರೋದು ಅಷ್ಟೇ ನಿಮ್ಗೆ. ಇದನ್ನೊಂದು ನೀವು ರಿಜಿಸ್ಟರ್ ಮಾಡ್ಕೋದಿತ್ತು ಅಂದ್ರೆ ಫ್ರೆಷರ್ಸ್ ಅಷ್ಟೇ ನೀವು ಅಪ್ಲೈ ಮಾಡ್ಬೋದು ಇದನ್ನು. ನಿಮ್ಗೆ ಈ ನ್ಯಾಪ್ಸ್ ಲಾಗಿನ್ ಆಗಿ ಕೆಲಸ ನೀವು ಚಲೋ ಕೆಲಸ ಮಾಡಕತ್ತೀರಿ, ಇದರಿಂದ ನಿಮ್ಗೆ ಏನು ಬೆನಿಫಿಟ್ಸ್ ಐತಿಪ್ಪ ಅಂತಂತಂದ್ರೆ ಕಂಪ್ನಿ ಕೊಡೋದು ಫಸ್ಟ್ ಅಂದ್ರೆ ಕ್ಯಾಬ್ ಫೆಸಿಲಿಟಿ ಐತಿ, ಮತ್ತು ಬೆಸ್ಟ್ ಫುಡ್ ಕೊಡ್ತಾರೆ, ಮತ್ತು ಡ್ಯೂಟಿ ಅವರ್ಸ್ ಒಂಬತ್ತು ತಾಸು ಇರ್ತೈತಿ. ಡ್ಯೂಟಿ ಅವರ್ಸ್ ಏನು ಬದಲಾಗೋದಿಲ್ಲ, ಒಂಬತ್ತು ತಾಸು ಇರ್ತೈತಿ. ಶಿಫ್ಟ್ ವೈಸ್ ಇರ್ತೈತಿ. ಡೇ ಫಿಫ್ಟೀನ್ ಡೇಸ್ ಮತ್ತು ಒಳ್ಳೆ ನೈಟ್ ಫಿಫ್ಟೀನ್ ಡೇಸ್ ಮಾಡಲೇಬೇಕು. ಶಿಫ್ಟ್ ವೈಸ್ ಬಂದ್ರೆ ಎರಡು ಶಿಫ್ಟ್ ಫಾಲೋ ಅಪ್ ಮಾಡ್ಬೇಕು. ಕಂಪ್ನಿ ಹೆಸರು ನಾನು ಹೇಳೋದಿಲ್ಲ. ವೆಂಡರಿಗೆ ನೀವು ಕಾಲ್ ಮಾಡಿದ್ರಿ ಅಂದ್ರೆ ಅವ್ರ ಅಡ್ರೆಸ್ ಸೆಂಡ್ ಮಾಡ್ತಾರೆ. ಇಲ್ಲಪ್ಪ ಅಂತಂದ್ರೆ ಅಡ್ರೆಸ್ಸು ನಾನು ಮೆನ್ಷನ್ ಮಾಡ್ತೀನಿ. ನೀವು ಜಸ್ಟ್ ಕಾಲ್ ಮಾಡಿರಿ, ರೆಸ್ಯೂಮ್ ಹಾಕ್ರಿ. ವೇಕೆನ್ಸಿ ಇದ್ದಾಗ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ವರ್ಷ ಪೂರ್ತಿ ಹೈರಿಂಗ್ ಇರ್ತಾವೆ, ನಾಲ್ಕು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ. ಫೇಕ್ ನ್ಯೂಸ್ ಅಂತೂ ಕೊಡೋದಿಲ್ಲ. ನಿಮಗೇನಾದರೂ ಈ ಕೆಲಸಕ್ಕೆ ಅಪ್ಲೈ ಮಾಡ್ಬೇಕು, ಇಂಟರ್ವ್ಯೂ ಸೆಟ್ ಮಾಡ್ಕೋಬೇಕಂದ್ರೆ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡಿರಿ. ಜಾಸ್ತಿ ಕಾಲ್ ಮಾಡಕ್ಕೆ ಹೋಗ್ಬೇಡ್ರಿ. ರೆಸ್ಯೂಮ್ ಹಾಕ್ರಿ. ನೀವು ಫ್ರೆಷರ್ಸ್ ಇದ್ರಿ ಅಂದ್ರೆ ಕಾಲ್ ಮಾಡಿರಿ, ಅವ್ರ ರಿಸೀವ್ ಮಾಡಿ ಕ್ಯಾಸ ನಿಮಗೆ ಹೆಲ್ಪ್ ಮಾಡ್ತಾರೆ, ಕೆಲಸನೂ ಕೊಡಿಸ್ತಾರೆ. ಒಂದು ವರ್ಷದ ಕೆಲಸ ಅರ್ಧಕ್ಕರ್ಧಕ್ಕೆ ಬಿಟ್ಟು ಬರಬೇಡ್ರಿ. ಏನೇ ಕೆಲಸ ಮಾಡ್ತೀನಿ, ಎಂಥದ ಕೆಲಸ ಕೊಟ್ಟರು ಮಾಡ್ತೀನಿ ಅಂದವ್ರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಇಲ್ಲಾಂದ್ರೆ ನೀವು ಹೊಕ್ಕೇನೆ ಅಂತಂದ್ರೆ ಹೋಗ್ರಿ. ಅದನ್ನ ಹೇಳೋದು ನಾನು. ಕೆಲಸ ಹಾಡಕ್ಕೇತನ ನನಗೆ ಎರಡು ದಿವಸ ಸಾಕು, ನಾ ಹೊಕ್ಕೇನಿ, ಪೇಮೆಂಟ್ ಕೊಡ್ರಿ ಅಂತ ಇಲ್ಲ. ಪೇಮೆಂಟ್ ಅಂತೂ ಹೊಳ್ಳಿ ಸಿಗೋದಿಲ್ಲ. ಅದನ್ನೂ ಒಂದು ರೀಲ್ಸ್ ರೂಲ್ಸ್ ಹೇಳ್ತೇನೆ ನಾನು ಅದಕ್ಕೆ.